ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಶರಣಾಗತ ದೀನಾರ್ಥ ಪರಿತ್ರಾಣಪರಾಯಣೆ ಸರ್ವಸ್ಯಾರ್ತಿ ಹರೇ ದೇವಿ ನಾರಾಯಣಿ ನಮೋಸ್ತುತೇ. ಶ್ರೀ ಜಗಜ್ಜನನ್ಯೈ ನಮಃ. ಆತ್ಮೀಯರೇ, ನಿನ್ನೆಯ ಸಂಚಿಕೆಯಲ್ಲಿ ನಾವು ಶೈಲಪುತ್ರಿಯ ವಿಚಾರವನ್ನು ತಿಳಿದುಕೊಂಡಿದ್ದಾಯಿತು. ನವರಾತ್ರಿಯ ಎರಡನೇ ದಿವಸ ಬ್ರಹ್ಮಚಾರಿಣಿ ರೂಪ. ಆ ಶೈಲಪುತ್ರಿಯೇ ಬ್ರಹ್ಮಚಾರಿಣಿಯಾಗ್ತಾಳೆ. ಬ್ರಹ್ಮಚಾರಿಣಿ ಯಾವ ರೀತಿಯಲ್ಲಿ? ಬ್ರಹ್ಮಚಾರಿಣಿ ರೂಪದಲ್ಲಿ ಅವಳು ದ್ವಿಭುಜೆ, ಎರಡೇ ಭುಜಗಳು, ಸುಂದರವಾದಂತಹ ಸ್ತ್ರೀ ರೂಪ. ಒಂದು ಕೈಯಲ್ಲಿ ಜಪಮಾಲೆಯನ್ನು ಹಿಡಿದುಕೊಂಡಿದ್ದಾಳೆ, ಮತ್ತೊಂದು ಕೈಯಲ್ಲಿ ಕಮಂಡಲವನ್ನು ಹಿಡಿದುಕೊಂಡಿದ್ದಾಳೆ. ಅವಳಿಗೆ ಮತ್ತೊಂದು ಹೆಸರು ತಪಶ್ಚಾರಿಣಿ ಹೇಳುವಂತಹ ಹೆಸರು. ತಪಸ್ಸನ್ನು ಮಾಡುವಂತಹ ರೂಪವೇ ಬ್ರಹ್ಮಚಾರಿಣಿ ರೂಪವಾಗಿರ್ತಕ್ಕಂತಹದ್ದು. ಮನಸ್ಸನ್ನು ಬ್ರಹ್ಮನಲ್ಲಿ ಕೇಂದ್ರೀಕರಿಸಿ ಮನಸ್ಸಿನಲ್ಲಿ ಶಿವನನ್ನು ಆರಾಧಿಸ್ತಾ ಇರತಕ್ಕಂತಹ ದೇವತಾ ಸ್ವರೂಪವೇ ಬ್ರಹ್ಮಚಾರಿಣಿ ರೂಪವಾಗಿರ್ತಕ್ಕಂತಹದ್ದು. ಇಂದ್ರಿಯ ನಿಗ್ರಹವನ್ನು ಮಾಡಿಕೊಂಡು ಸದಾಕಾಲದಲ್ಲೂ ಸಹಿತವಾಗಿ ಶಿವನ ಚಿಂತನೆಯಲ್ಲಿರ್ತಕ್ಕಂತಹ ರೂಪವೇ ತಪಶ್ಚಾರಣೆಯ ರೂಪವಾಗಿರ್ತಕ್ಕಂತಹದ್ದು. ಹೀಗಿರುವಾಗ ಶೈಲಪುತ್ರಿಯು ಒಂದು ದಿವಸ ಆಡ್ತಾ ಇದ್ಲು, ನಗುತ್ತಾ ಇದ್ಲು, ಕುಣಿದಾಡ್ತಾ ಇದ್ಲು. ತಂದೆ ತಾಯಿಗಳೊಂದಿಗೆ ಪ್ರೀತಿಯಿಂದ ಪ್ರೀತಿಯನ್ನು ಪ್ರೀತಿಯಿಂದ ನಲಿತಾ ಇದ್ಲು. ಬಂಧು ಬಾಂಧವರ ಒಟ್ಟಿಗೆ ಒಳ್ಳೆಯ ರೀತಿಯಲ್ಲಿ ಮಾತನಾಡ್ತಾ ಇದ್ಲು. ಅಂತಹ ಸಂದರ್ಭದಲ್ಲಿ ಪರ್ವತರಾಜನ ಆಸ್ಥಾನಕ್ಕೆ ನಾರದರು ಬಂದರು. ನಾರದರು ಬಂದರು ಅಂದರೆ ಏನೋ ಒಂದು ವಿಶೇಷ ಇದ್ದೇ ಇರ್ತದೆ ಅಲ್ವೇ? ಸತ್ಕಾರವನ್ನು ಪಡೆದಿರತಕ್ಕಂತಹ ನಾರದರು ಆ ಕುಮಾರಿಯಲ್ಲಿ ಹೇಳಿದರು, ಶೈಲಪುತ್ರಿ ಹೈಮವತಿ, ನೀನು ನಿತ್ಯ ನಿರಂತರವಾಗಿ ಶಿವನನ್ನು ಆರಾಧಿಸು. ಅದಕ್ಕೋಸ್ಕರವಾಗಿ ನಿನಗೆ ಒಂದು ಜಪವನ್ನು ನಾನು ಉಪದೇಶ ಕೊಡ್ತೇನೆ. ಆ ಜಪವನ್ನು ನೀನು ಮಾಡುವುದರಿಂದ, ಜಪದ ಮೂಲಕವಾಗಿ ನೀನು ತಪಸ್ಸನ್ನು ಮಾಡುವುದರಿಂದ ಜಪದ ಅಧಿದೇವತೆಯಾಗಿರ್ತಕ್ಕಂತಹ ಶಿವನನ್ನೇ ನೀನು ಅನುಸಂಧಾನವನ್ನು ಮಾಡಿಕೊಳ್ಳುವುದರಿಂದ ನೀನೇ ಶಿವೆಯಾಗ್ತೀಯ, ಶಿವನೇ ನಿನ್ನ ನೀನ್ ನಿನ್ನಲ್ಲಿಗೆ ಬರ್ತಾನೆ, ಆದ್ದರಿಂದ ನೀನು ಶಿವನನ್ನು ಆರಾಧಿಸು. ನಾರದರ ಮಾತನ್ನು ಕೇಳಿದ್ಲು. ಅದೇ ರೀತಿಯಲ್ಲಿ ನಾರದಿಂದ ಉಪದೇಶ ಪಡೆದಂತಹ ಶಿವಮಂತ್ರವನ್ನು, ಪಂಚಾಕ್ಷರಿ ಜಪವನ್ನು ನಿತ್ಯ ನಿರಂತರವಾಗಿ ಅನುಷ್ಠಾನವನ್ನು ಮಾಡ್ತಾ ಬಂದ್ಲು. ಪ್ರಾತಃ ಕಾಲದಲ್ಲಿ, ಮಧ್ಯಾಹ್ನ ಕಾಲದಲ್ಲಿ, ಸಾಯಂಕಾಲದ ಸಂದರ್ಭದಲ್ಲಿ ಸ್ವಲ್ಪವೂ ಸಮಯವನ್ನು ಬಿಡದೆ ನಿರಂತರವಾಗಿ ಶಿವನ ಆರಾಧನೆ ಬ್ರಹ್ಮಚಾರಿಣಿ ರೂಪದಲ್ಲಿ ಹೀಗೆ ಆಚರಣೆಯನ್ನು ಮಾಡ್ತಾ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ, ತಪಸ್ಸನ್ನು ಮಾಡ್ತಾ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಅನ್ನ ಆಹಾರ ಆಹಾರಾದಿಗಳನ್ನು ಬಿಟ್ಲು ಕೆಲವು ದಿವಸ. ತದನಂತರದಲ್ಲಿ ಎಲೆಯನ್ನು, ಬಿಲ್ವಪತ್ರೆಯನ್ನು ತಿಂದುಕೊಂಡು ತಪಸ್ಸನ್ನು ಮಾಡ್ತಾ ಇದ್ಲು. ಹೀಗೆ ಕೆಲವು ವರ್ಷಗಳೇ ಸಂದು ಹೋಯಿತು. ಆ ನಂತರದಲ್ಲಿ ಅದನ್ನೂ ಸಹಿತವಾಗಿ ಬಿಟ್ಲು ಬಿಟ್ಲು. ಪರ್ಣವನ್ನು ತಿನ್ನುವುದನ್ನು ಬಿಟ್ಟದ್ರಿಂದ ಅವಳಿಗೆ ಅಪರ್ಣ ಹೇಳುವಂತಹ ಹೆಸರು ಬಂತು. ಆ ಅಪರ್ಣೆ ನಿರಂತರವಾಗಿ ಶಿವನನ್ನು ಆರಾಧನೆಯನ್ನು ಮಾಡ್ತಾ ಮನಸ್ಸಿನಲ್ಲೇ ಮನೋ ಮನೋ ಇಂದ್ರಿಯಲ್ಲಿ ಮನೋ ಇಂದ್ರಿಯದಲ್ಲಿ ಶಿವನನ್ನು ಆರಾಧಿಸುತ್ತಾ ಇದ್ದ ಇದ್ದಂತಹ ಮನೆ ಮನೋ ಇಂದ್ರಿಯದಲ್ಲಿ ಆರಾಧಿಸ್ತಾ ಇರತಕ್ಕಂತಹ ಆ ತಾಯಿ ಬ್ರಹ್ಮಚಾರಿಣಿಯಾಗಿರ್ತಕ್ಕಂಥವಳು. ಅವಳನ್ನು ನಾವು ಇವತ್ತಿನ ದಿವಸ ಆರಾಧನೆ ಮಾಡಬೇಕಾಗಿರ್ತಕ್ಕಂತಹದ್ದು. ಶ್ವೇತವಸ್ತ್ರಧಾರಿಣಿಯಾಗಿದ್ದಾಳೆ. ಜಪಮಾಲೆಯನ್ನು ಕೈಯಲ್ಲಿ ಹಿಡಿದುಕೊಂಡು ಜಪವನ್ನು ಮಾಡ್ತಾ ಇದ್ದಾಳೆ. ಕಮಂಡಲು ಸಹಿತವಾಗಿ ಕೈಯಲ್ಲಿಯೇ ಇದೆ. ವೃಷಭಾರೂಢರಾಗಿದ್ದಾಳೆ. ಅವಳನ್ನು ನಾವು ಆರಾಧಿಸುವುದರಿಂದ ಇವತ್ತಿನ ಕಷ್ಟ ನಿವಾರಣೆ. ಇವತ್ತಿನ ದಿವಸ ನಾವು ಎರಡು ಜನ ಕುಮಾರಿಯರನ್ನು ಮನೆಗೆ ಕರೆಯಬೇಕಾಗಿರ್ತಕ್ಕಂತಹದ್ದು. ಮೂರು ವರ್ಷದವಳು ಹಾಗೂ ಹಾಂ ಮೂರು ವರ್ಷದ ಎರಡು ಜನ ಕುಮಾರಿಯರನ್ನ ಮನೆಗೆ ಕರೆದು ಆ ಕುಮಾರಿಯರಿಗೆ ಸೌಕರ್ಯ ಆ ಕುಮಾರಿಯರಿಗೆ ಆ ಕುಮಾರಿಯರಿಗೆ ಗೌರವವನ್ನು ಕೊಡುವುದರಿಂದ, ಜೊತೆಯಲ್ಲಿ ಎರಡು ಜನ ಸುಮಂಗಲಿಯರನ್ನ ಮನೆಗೆ ಕರೆದು ಅವರಿಗೆ ಅರಿಶಿನ ಕುಂಕುಮ ಪುಷ್ಪಾದಿಗಳು ಅಥವಾ ವಸ್ತ್ರಾದಿಗಳನ್ನು ಕೊಡುವುದರಿಂದ ಆ ತಾಯಿಯಾದಂತಹ ಬ್ರಹ್ಮಚಾರಿಣಿಯ ಅನುಗ್ರಹವನ್ನು ಪಡೆದುಕೊಳ್ಳಲಿಕ್ಕೆ ಸಾಧ್ಯತೆ ಇದೆ. ಇವತ್ತಿನ ದಿವಸ ನೀವು ಸಹಿತವಾಗಿ ಸಾಧ್ಯವಾದರೆ ಎರಡು ಚಂಡಿಕಾ ಪಾರಾಯಣವನ್ನು ಮಾಡಿಸ್ಕೊಳ್ಳಿ.
ಅಥವಾ ಎರಡು ದುರ್ಗಾದೇವತೆಯ ಸನ್ನಿಧಾನಕ್ಕೆ ಹೋಗಿ ಬನ್ನಿ. ಆಗ ಕಷ್ಟ ಎಲ್ಲ ಪರಿಹಾರವಾಗಿ ಇವತ್ತಿನ ದಿವಸವನ್ನು ಸುಖಮಯವಾಗಿ ಕಾಣಲಿಕ್ಕೆ ಸಾಧ್ಯತೆ ಇದೆ. ವೀಕ್ಷಕರೇ, ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ಕೆಳಗಡೆ ನನ್ನ ನಂಬರ್ಗಳೆಲ್ಲ ಬರ್ತಾ ಇದೆ, ಬೇಕಾದರೆ ಉಪಯೋಗಿಸ್ಕೊಳ್ಳಿ. ಆ ತಾಯಿಯ ಅನುಗ್ರಹ ಇದ್ದು ನಿಮ್ಮ ಕುಟುಂಬದಲ್ಲಿ ಸರ್ವ ಸೌಖ್ಯ ಉಂಟಾಗಲಿ, ಶುಭವಾಗಲಿ. ಶುಭವಸ್ತು.